ನನ್ನ ಸಣ್ಣ ಕಾಲೇಜ್ನಲ್ಲಿದ್ದಾಗೆಲ್ಲ ಇವತ್ತು ನಿಮ್ಮ ಮುಂದೆ ಪ್ರಕಾಶ್ ಪ್ರಕಾಶ್ ರೈ ಆಗಿ ನಿಲ್ಲೋದಕ್ಕೆ ನನ್ನ ಕಾಲೇಜುಗಳಲ್ಲಿ ನಡೀತಿದ್ದ ಈ ಥರದ ಕಾರ್ಯಕ್ರಮಗಳೇ ಕಾರಣ. ನಮ್ಗೆ ಎಚ್ ಎಸ್ ವೆಂಕಟೇಶ್ ಮೂರ್ತಿ ಅಂತ ಒಬ್ಬ ಕನ್ನಡ ಮೇಷ್ಟ್ರು ಇದ್ದರು. ಕನ್ನಡ ಪಾಠ ಹೇಳ್ಕೊಡ್ತಿರ್ಲಿಲ್ಲ ಅವರು. ಅದ್ರ ಜೊತೆಗೆ ಕೆ ಎಸ್ ನರಸಿಂಹಸ್ವಾಮಿಯವರ ಇಡದಿರು ನನ್ನ ನಿನ್ನ ಸಿಂಹಾಸನದ ಮೇಲೆ ಒಂದು ಪದ್ಯವನ್ನು ನೋಡೋದು ಹೇಗೆ, ಅದರ ವಿಮರ್ಶೆ ಹೇಗೆ ಮಾಡಬೇಕು ಅಂತ ಒಂದು ವರ್ಕ್ಶಾಪ್ ಮಾಡಿದ್ರು. ಆ ನಂತರದಲ್ಲಿ ಇಡೀ ಕನ್ನಡ ಸಾಹಿತ್ಯವನ್ನು ಹೇಗೆ ಓದಬೇಕು ಅನ್ನೋ ಒಂದು ಕಣ್ಣು ತೆರೀತು ನನಗೆ. ಅಥವಾ ಒಂದು ಚಿಕ್ಕ ಒಂದು ಫಿಲ್ಮ್ ಅಪ್ರಿಸಿಯೇಷನ್ ಕೋರ್ಸ್ ಮಾಡೋರು, ನಾಟಕ ಮಾಡಿಸೋರು, ನಾಟಕಕ್ಕೆ ಬೇರೆ ಯಾರೋ ಮೇಷ್ಟ್ರು ಬರೋರು, ಅಥವಾ ಬಹಳ ದೊಡ್ಡ ಸಾಹಿತಿಗಳು, ಕವಿಗಳು ಇನ್ನೊಬ್ಬರು ಸೆಂಟ್ ಜೋಸೆಫ್ಸ್ ಕಾಲೇಜ್ ಕಾಮರ್ಸ್ಗೆ ಕರೆಸೋರು. ಸೊ ಈಗ ಇಲ್ಲಿ ನಡೀತಿರೋದು ಚಿಕ್ಕದಿದು ಅಂತ ಅನಿಸುತ್ತೆ, ಬಟ್ ಇದು ಇದು ಯಾವ ರೀತಿಯ ಅಭಿರುಚಿಯನ್ನು ಬೆಳೆಸ್ಕೊಳ್ಳುತ್ತೆ ಬೆಳೆಸುತ್ತೆ ಮತ್ತು ಒಂದು ನಂಬಿಕೆಯನ್ನು ಕೊಡುತ್ತೆ ಮತ್ತು ಹುಡುಕಾಟನೇ ಬಹಳ ಬ್ಯೂಟಿಫುಲ್ ಈ ವಯಸ್ಸಿಗೆ. ಆ ಥರದ ಕೆಲಸವನ್ನು ಇತ್ತೀಚಿನ ದಿನಗಳಲ್ಲಿ ಅಲಾಶಿಯಸ್ ಮಾಡ್ತಿರೋದು ನನಗೆ ಬಹಳ ದೊಡ್ಡ ವಿಷಯ. ಯಾಕಂದರೆ ನನ್ನ ಆಗಿನ ತಲೆಮಾರಿನ ನಂತರದ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ಒಂದು ಆರ್ಟ್ ಅನ್ನೋದನ್ನು, ರಂಗಭೂಮಿ ಅನ್ನೋದನ್ನು ಬಿಟ್ಬಿಟ್ಟಿದ್ದೀವಿ. ಎಲ್ಲ ಯಾರೋ ಮಾರಾಟ ಮಾಡ್ತಿದ್ರೆ ಅದು ಕೊಂಡ್ಕೊಳ್ಳೋದಕ್ಕೆ ನಾವು ದುಡಿಬೇಕು, ಅದಕ್ಕೆ ತಯಾರಾಗ್ತಾ ಇರುವಂಥ ಈ ಪರಿಸ್ಥಿತಿಯಲ್ಲಿ ಮತ್ತೆ ಒಂದು ಗ್ರಹಿಕೆಯನ್ನು, ಮತ್ತೆ ಒಂದು ಅಭಿರುಚಿಯನ್ನು ಬೆಳೆಸೋದು ಬಹಳ ದೊಡ್ಡ ವಿಷಯ ಅದು. ಆ್ಯಂಡ್ ಆಗ ನನಗೆ ವಿ ಸಿ ಅವ್ರು ಹೇಳಿದರು, ನಾವು ನೀವು ಬಂದು ಹೋಗ್ತೀರಿ, ಮತ್ತೆ ಮತ್ತೆ ಪ್ರತಿ ವರ್ಷ ಬಂದು ಮಾಡ್ಬೇಕು ನೀವಿಲ್ಲಿ, ಅಥವಾ ನಮ್ಮ ಹುಡುಗರಿಗೊಂದು ನಾಟಕ ಮಾಡಿಸಿ ಅಂದಾಗ, when Christy phone ಮಾಡಿದಾಗ ಅನುಷಿ ಅನುಷು ನನ್ನ ಹತ್ರ ಹೇಳಿದಾಗ, ನಿರ್ದಿಗಂತ ಇದಕ್ಕೆ ಅಸೋಸಿಯೇಟ್ ಆಗೋದಕ್ಕಿಂತ ಇನ್ನೊಂದು ಏನಿದೆ ನಮಗೆ as a resource person to come. So ಈ ಥರದ ಕೆಲಸಗಳನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಅಲಾಶಿಯಸ್ ಕಾಲೇಜಿಗೆ ಮತ್ತು ವಿ ಸಿ ಅವರಿಗೆ, ಮತ್ತು ಇದರಲ್ಲಿ ಸಕ್ರಿಯವಾಗಿ ಇದನ್ನು ಕಟ್ಟಬೇಕು ಅಂತ ಓಡಾಡೋ ಕ್ರಿಸ್ಟಿ, ನಿರಂತರವಾದ ಜೀವನೋತ್ಸಾಹ ನನಗೆ ಅದು ಬಹಳ ಇಷ್ಟ. ಅದು ಏನಾದ್ರು ಮಾಡ್ತಿರ್ಬೇಕು, ಏನೋ ಮಾಡ್ತಿರ್ಬೇಕು, ಅಲ್ಲೊಂದು ಮತ್ತಾಯ ಅಂತ ಅವ್ರ ನಾಟಕಕ್ಕೆ ಮಾಡಿಸ್ಬೇಕು, ಬಟ್ ಅಲಾಶಿಯಸ್ನಲ್ಲಿ ಏನೋ ನಡಿಬೇಕು, ಅಲಾಶಿಯಸ್ನಲ್ಲಿ ಏನೋ ಆಗಬೇಕು, ಅದು ನನಗೆ ಬಹಳ ಇಂಟ್ರೆಸ್ಟಿಂಗ್. ಈ ಥರದ ಬಹಳ ಆರೋಗ್ಯವಂತರಿದ್ದಾರೆ ಇಲ್ಲಿ, ಒಳ್ಳೆಯದಾಗಲಿ. I am excited to what is going to happen after this. ಮತ್ತು ಮತ್ತು ನಾವು ಫೆಬ್ರವರಿಯಲ್ಲಿ ನಿಮ್ಮ ಜೊತೆ ಮತ್ತೆ ಒಂದು ನಾಲ್ಕೈದು ದಿನದ ಸಂತೋಷದ ಒಂದು ಈ ವಾತಾವರಣದಲ್ಲಿ ಇರ್ತೀವಿ. Let's celebrate art. Thank you.
ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಹೊಸ ವರ್ಷ ಆರಂಭವಾದಂತೆ ನಮಗೊಂದು ಹೊಸ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಪ್ರಕಾಶ್ ರೈ ಅವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಈ ವರ್ಷ ನಾವು ಹಮ್ಮಿಕೊಂಡು ಬರ್ತಾ ಇದ್ದೇವೆ. ಕಳೆದ ವರ್ಷ ಕೂಡ ನಿರ್ದಿಗಂತದಿಂದ ಬಹಳ ಒಳ್ಳೆಯ ಕಾರ್ಯಕ್ರಮ ಇಲ್ಲಿ ನಡೆದಿತ್ತು. ನಮಗೆ ಬಹಳ ಸಂತೋಷವಾಯಿತು. ಬಹಳಷ್ಟು ವಿದ್ಯಾರ್ಥಿಗಳು ಇದರಲ್ಲಿ ಪಾಲ್ಗೊಂಡಿದ್ದರು. ಅದೇ ರೀತಿ Mangaluru ಇಂದ ಬೇರೆ ಬೇರೆ ಸಂಸ್ಥೆಗಳಿಂದ ಕೂಡ ಜನರು ಇಲ್ಲಿ ಬಂದಿದ್ದರು, ಬಹಳಷ್ಟು ಎಪ್ರಿಷಿಯೇಟ್ ಮಾಡಿದರು. ಖಂಡಿತವಾಗಿ ಈ ಸಲ ಕೂಡ ಅದೇ ರೀತಿ ಮುನ್ನಡೆದುಕೊಂಡು ಹೋದರೆ ನಮ್ಮ ಮಕ್ಕಳು ಇಲ್ಲಿದ್ದವರು ಬರೀ ಪ್ಲೇಸ್ಮೆಂಟ್ ಅಂತ ಯಾವುದೋ ಒಂದು ಕಂಪನಿ ಜೊತೆ ಹೋಗೋದು, ಎಲ್ಲೋ ಸೇರಿ ಮತ್ತೆ ಇಷ್ಟ ಇಲ್ಲದೆ ಪುನಃ ಹಿಂದೆ ಬರೋದು, ಜೀವನದಲ್ಲಿ ಸಂತೋಷ ಇಲ್ಲದೆ ಇರುವುದಕ್ಕಿಂತ ತಮ್ಮ ಒಳಗಿನ ಆ ಒಂದು ವಾಯ್ಸ್ ಅಂತ ಹೇಳ್ತೇವೆ, ಧ್ವನಿಯನ್ನು ಕೇಳಿ ದೇವರು ಯಾವ ರೀತಿಯಲ್ಲಿ ಯಾರಿಗೆ ತಯಾರು ಮಾಡಿದ್ದಾರೆ ನಿಮಗೆ ಮಾತ್ರ ಗೊತ್ತಿರ್ತದೆ. ಆದ್ದರಿಂದ ಅದನ್ನು ಕೇಳಿ ಅದರ ಪ್ರಕಾರ ನಿಮ್ಮ ರಿದಮಿಂದ ಹೋಗಿಬಿಟ್ರೆ ನಿಮ್ಮ ಜೀವನ ಕೂಡ ಒಂದು ಸಂತೋಷಕರವಾಗ್ತದೆ. ಯಾಕಂದರೆ ನೀವು ಪ್ರೀತಿಯಿಂದ ನಿಮಗೆ ಏನು ಆ ಗಿಫ್ಟ್ ಅಂತ ಕೊಟ್ಟಿದ್ದಾರೆ, ಒಂದು ಕಾಣಿಕೆ ಅಂತ ಸಿಕ್ಕಿದೆ, ಅದನ್ನು ನೀವು ಮುಂದುವರಿಸಿಕೊಂಡು ಹೋದ್ರೇ ಜೀವನ. ಇಲ್ಲದ್ರೆ ನಾವು ಯಾವುದೋ ಒಂದು ಪೇರೆಂಟ್ಸಿಗಾಗಿರ್ಬೋದು, ಬೇರೆಯವ್ರಿಗಾಗಿರ್ಬೋದು ಒಂದು ಕೆಲಸ ಮಾಡ್ತೇವೆ, ಆದರೆ ಆ ಕೆಲಸದಲ್ಲಿ ನಮಗೆ ಇಂಟ್ರೆಸ್ಟ್ ಇರುವುದಿಲ್ಲ, ಆಸಕ್ತಿ ಇರುವುದಿಲ್ಲ. ಆದರೆ ನೀವು ಇಂಥ ಒಂದು ಕೆಲಸ ಮಾಡಿದ್ರೆ ನಿಮಗೆ ಜೀವನದಲ್ಲಿ ಭಾಳ ಆಸಕ್ತಿ. ನನ್ನ ಜೊತೆ ಇಲ್ಲಿ ಸ್ಟೂಡೆಂಟ್ ಆಗಿದ್ದ ಬಿ ಅಲ್ಲಿ ಮನೀಶ್ ಅಂತ ಇದ್ದಾನೆ ಒಬ್ಬ ಹುಡುಗ, ಈಗ ಅವನು ಸಿಂಗಾಪುರ್ಗೆ ಹೋಗಿದ್ದಾನೆ. ಈ ನಾಟಕದಲ್ಲಿ ಅಭಿರುಚಿ ಇಟ್ಕೊಂಡು I think he got a opportunity to go. ಅವರ ಹತ್ರ ಹಣ ಇರಲಿಲ್ಲ, ಅಲ್ಲಿ ಇಪ್ಪತ್ತು ಲಕ್ಷ ಕಟ್ಟಬೇಕು. ಆದರೆ ನಾವೆಲ್ಲ ಬೇರೆ ಬೇರೆ ಸಂಸ್ಥೆಯಿಂದ ಅವನಿಗೆ ಸಹಾಯ ಮಾಡಿ ಅವನಲ್ಲಿ ಈಗ ರೀಚ್ ಆಗಿದ್ದಾನೆ. ಅಲ್ಲಿ ಹೋದ ಕೂಡಲೇ ಏರ್ಪೋರ್ಟಿಂದ ನನಗೆ ಒಂದು ಫೋಟೋ ಕಳಿಸಿದ್ದಾನೆ. ನಿಮ್ಮ ಎಲ್ಲ ಸಹಕಾರಕ್ಕಾಗಿ ನಾನು ಧನ್ಯವಾದಗಳನ್ನು ಕಳಿಸ್ತಾ ಹೇಳ್ತಾ ಇದ್ದೇನೆ ಅಂತ. ಅದಕ್ಕಾಗಿ ಕ್ರಿಸ್ಟಿ ಅವರು ಇರ್ಬೋದು, ಸ್ವೀಡಲ್ ಅವರು ಇರ್ಬೋದು, ಬೇರೆ ಬೇರೆಯವರು, ನನಗೆ ಅವರನ್ನೆಲ್ಲ ನೋಡಬೇಕಾದ್ರೆ ಭಾಳ ಇಷ್ಟ. ಅದೇ ರೀತಿ ನಮ್ಮ ಸ್ಟೂಡೆಂಟ್ಸ್ಗಳು ಇದ್ದಾರೆ, ಎಷ್ಟು ಟ್ಯಾಲೆಂಟ್ಸ್ ಅವರ ಜೊತೆ ಇದೆ. ಅದರಿಂದ ನೀವು ಅದನ್ನು ಫೈಂಡ್ ಔಟ್ ಮಾಡಿ ನೀವು ಎಲ್ಲಿಗೆ ಹೋಗ್ಬೇಕು ಅದನ್ನು ಮಾಡಿದರೆ ನಮ್ಮ ಒಂದು ಈ ಒಂದು ದೇಶ ಅಥವಾ ನಾವಿರುವ ಒಂದು ಒಂದು ನಾಗರಿಕತೆ ಅಂತ ಹೇಳ್ಬೋದು, ಅದಕ್ಕೆ ಒಂದು ನಾವು ಇನ್ನೊಂದೇ ಒಂದು ರೀತಿಯ ಒಂದು ಹುಮ್ಮಸ್ಸು ಕೊಟ್ಟದಾಗ್ತದೆ, ಒಂದು ರೀತಿಯಲ್ಲಿ ಡಿಸ್ಕವರ್ ಮಾಡಿದಾಗ ಆಗ್ತದೆ. ಇಲ್ಲಾಂದರೆ ಪ್ರಪಂಚ ಹಾಗೇನೆ ಹೋಗ್ತಾ ಇದ್ರೆ, ಕಂಪನಿಗಳಲ್ಲಿ ಕಾರ್ಪೊರೇಟ್ಸ್ಗಳಲ್ಲಿ ನಾವು ಕೆಲಸ ಮಾಡ್ತಾ ಹೋಗ್ತಾ ಇದ್ರೆ ಪ್ರಪಂಚ ನಡ್ಕೊಂಡು ಹೋಗ್ತದೆ, ಆದರೆ ನಮ್ಮಿಂದ ಏನು ಅದಕ್ಕೆ ಕಾಂಟ್ರಿಬ್ಯೂಷನ್ ಅಂತ ಇರುವುದಿಲ್ಲ. ಆದ್ದರಿಂದ ಇದೊಂದು ಸ್ಪೆಷಲ್ ಕಾಂಟ್ರಿಬ್ಯೂಷನ್ ನಿಮ್ಮಿಂದ ನಮ್ಮ ದೇಶಕ್ಕೆ ಆಗ್ಬೋದು, ನಮ್ಮ ರಾಜ್ಯಕ್ಕೆ ಆಗ್ಬೋದು, ನಾವಿರುವ ಈ ರೀಜನಿಗೆ ಆಗ್ಬೋದು ಕೊಡಲಿಕ್ಕೆ ಸಾಧ್ಯವಿದೆ. ಆದ್ದರಿಂದ ನನ್ನ ಒಂದು ಕಳಕಳಿಯ ವಿನಂತಿ ನಿಮ್ಮೆಲ್ಲರೊಡನೆ, ನೀವೆಲ್ಲ ಮಾಡಬೇಕಾದ್ರೆ ನೀವು hundred percent two hundred percent ಅದರಲ್ಲಿ ತೊಡಗಿ ನೀವು ಅದರಲ್ಲಿ ಎಂಗೇಜ್ ಆಗಿ ಅದರಿಂದ ನಿಮ್ಮನ್ನೇ ನೀವು ಡಿಸ್ಕವರ್ ಮಾಡಿಬಿಟ್ರೆ ಅದರಿಂದ ನಿಮಗೆ ತರುವಂಥ ತೃಪ್ತಿ ನಿಮ್ಮ ಕುಟುಂಬಕ್ಕೆ ಆಗ್ಬೋದು, ನಿಮಗೆ ಬರುವಂಥ ತೃಪ್ತಿ ಎಲ್ರಿಗೆ ಸಿಗುವಂತಾಗಲಿ ಅಂತ ನನ್ನ ಎರಡು ಮಾತುಗಳನ್ನು ಹೇಳಿ ಪುನಃ Prakash Raj ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಿ, ರಾಜೇಶ್ ಶೆಟ್ಟಿ ಅವರು ಕೂಡ ಇಲ್ಲಿದ್ದಾರೆ, ಅವರು ಕೂಡ ನಮ್ಮ ಜೊತೆ ಇರ್ತಾರೆ, ಅವರಿಗೆ ಕೂಡ ಧನ್ಯವಾದಗಳನ್ನು ಹೇಳಿ, ಇದೇ ರೀತಿ ನಿಮ್ಮ ನಿರ್ದಿಗ್ಗತದಿಂದ ನಿಮ್ಮ ಒಂದು ಟೀಮ್ ಇಲ್ಲಿ ಬಂದಿದೆ, ಇರುವ ಬೇರೆಯವರು ಕೂಡ ಇಲ್ಲಿ ಬಂದಿದ್ದೀರಿ ಭಾಳ ಆಸಕ್ತಿಯಿಂದ, ನಿಮ್ಮೆಲ್ಲರಿಗೆ ನಾನು ಕೃತಜ್ಞತೆ ಸಲ್ಲಿಸಿ ಈ ಹೊಸ ವರ್ಷ ಹೊಸ ಆರಂಭವಾಗಲಿ ಅಂತ ಹೇಳಿ ನನ್ನ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. Thank you.
Organise ಮಾಡ್ತಿದ್ದೀವಿ ಅಂತ ಇನ್ವೈಟ್ ಮಾಡಿದರು. ಸೊ ಲಾಸ್ಟ್ ಟೈಮ್ ನಾವು ಫೆಸ್ಟಿವಲ್ ಮಾಡಿ ಹೋದಾಗ್ಲಿಂದನೂ ವಿವರ್ ಅಂದರೆ ಯಾವಾಗಲೂ ಅಲೋಷಿಯಸ್ ಕಾಲೇಜ್ ನಮ್ಮ ಆ, ಏನಂತಾರೆ ಡಿಸ್ಕಷನ್ಸಲ್ಲಿ ಬರ್ತಾನೆ ಇತ್ತು ಮತ್ತೆ ಮತ್ತೆ. ಇಲ್ಲಿ ಸ್ಟೂಡೆಂಟ್ಸು, ಇಲ್ಲಿ ಎನರ್ಜಿ, ನಾವು ಜಾಮ್ ಮಾಡಿದ್ದು, it was always part of our conversations. So ಇದು ಸಿಕ್ಕಿದ್ದೇ ಚಾನ್ಸ್ ಅಂತ gladly we collaborated with this. ಒಂದು this four days, it's not about learning to play an instrument, ಆಯಿತಾ?
This is just exploring. ನಮ್ಮೆಲ್ಲರಲ್ಲೂ ಒಂದು ಒಂದು ರಿದಮ್ ಇದೆ, ಬೇಸಿಕ್ ರಿದಮ್.
Which
ಅದನ್ನ ಇನ್ಸ್ಟ್ರೂಮೆಂಟ್ ಅಲ್ಲದೆ ನಾವು ಏನೆಲ್ಲ ರೀತಿಯಲ್ಲಿ ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ಆ, ಈ ಫೋರ್ ಡೇಸಲ್ಲಿ ನಾವು ಒಟ್ಟಿಗೆ ಎಕ್ಸ್ಪ್ಲೋರ್ ಮಾಡೋಣ. So I would like to introduce Srikanth Srikanth Swami to you guys. ಅವ್ರದ್ದು ಹಾರೈಸನ್ ಸ್ಕೂಲ್ ಆಫ್ ಡ್ರಮ್ಸ್ ಅಂತ ಇದೆ ಮೈಸೂರಲ್ಲಿ. Is a very, ಅಂದರೆ ಇವತ್ತಿನ ದಿನಕ್ಕೆ is very well known drummer and Mangaluru ಇನ ಯಮಹ ಅನ್ನೋ ಬ್ರ್ಯಾಂಡ್, ಡ್ರಮ್ಸ್ ಕಂಪನಿ ಬ್ರ್ಯಾಂಡ್ ಕೂಡ ಈ ಕೊಲಾಬ್ರೇಟ್ ಆಗಿದೆ ಅವ್ರ ಜೊತೆ. So is doing such a wonderful work there. So ಎಲ್ಲ ಸೇರಿ ನಾವು ಎಕ್ಸ್ಪ್ಲೋರ್ ಮಾಡೋಣ ಈ four days. Just will have a good time, that's all.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.